ಸರ್, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಏನಿವತ್ತು ಫುಡ್ ಕಂಪ್ನಿಯವರು ಎಲ್ಲ ಕೆಮಿಕಲ್ ಬಳಸಿ ದುಡ್ಡುಗೋಸ್ಕರ ಟೇಸ್ಟಿಂಗ್ ಪೌಡ್ರು ಇನ್ನೊಂದು ಮತ್ತೊಂದು ಏನ್ ಹಾಕೊಂಡು ಎಲ್ಲ ಇದನ್ನ ಮಾಡ್ತಾ ಇದಾರಲ್ಲ, ದುಡ್ಡುಗೋಸ್ಕರ ಫುಡ್ ಕಂಪ್ನಿಗಳು ಇವತ್ತು ಇಳಿದಿರೋದು ಎಲ್ಲ ಜನತೆ ಮೇಲೆ ತುಂಬಾ ಆರೋಗ್ಯ ಪರಿಣಾಮ ಏನ್ ಕೆಟ್ಟ ಪರಿಣಾಮ ಬೀಳ್ತಾ ಇದೆ. B P, sugar, cancer, heart attack ಏನ್ ಬರ್ತಾ ಇದೆ, ಆ ತರದ್ದು ಫುಡ್ ಕಂಪ್ನಿಗಳು ದುಡ್ಡುಗೋಸ್ಕರ ಮಾಡೋದಲ್ಲ, ಏನಾದ್ರು ಜನಗಳಿಗೆ ಒಳ್ಳೇದಾಗೋ ರೀತಿಯಲ್ಲಿ ದುಡ್ಡಿನ ಅಂಶ ಬಿಟ್ಟು ಒಳ್ಳೆ ರೀತಿಯಲ್ಲಿ ಫುಡ್ ಪ್ರಾಡಕ್ಟ್ ನ ತಯಾರು ಮಾಡ್ಬೇಕು ಅನ್ನೋ ಒಂದು ಒಳ್ಳೆ ಸಂದೇಶ ಕೊಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಲವ್ ಆಗ್ಲಿ, ಎಮೋಷನ್, ಸೆಂಟಿಮೆಂಟ್ ಆಗ್ಲಿ ತುಂಬಾ ಚೆನ್ನಾಗಿ ವಿರಾಟ್ ಅವರಾಗ್ಲಿ ಹಾಗೆ ಸಂಜನಾ ಅವರಾಗ್ಲಿ ಇಡೀ ತಾರಾಗಣ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಸಿನಿಮಾ. ಅದು ಅಲ್ದೇನೆ ನಾವು ಡಿ ಬಾಸ್ ಫ್ಯಾನ್ಗಳು, ಡಿ ಬಾಸ್ ಅವರು ಯಾವುದೇ ಒಂದು ಫ್ಯಾಮಿಲಿಯಿಂದ ಸಿನಿಮಾ ಬರ್ಲಿ, ಒಂದು ಒಳ್ಳೆ ಕೆಲಸ ಆಗ್ಲಿ, ಯಾರನ್ನಾರು ಇಂಟ್ರೊಡ್ಯೂಸ್ ಮಾಡೋದಾಗ್ಲಿ, ನಾವ್ ಎನಿ ಟೈಮ್ ಪ್ರಾಣನೇ ಕೊಡ್ತೀವಿ, ನಾವು ಸಪೋರ್ಟ್ ಮಾಡೋದಲ್ಲೇ ಇರ್ತೀವ. ನಮ್ಮ ಉಸಿರಿರೋವರೆಗೂ ಡಿ ಬಾಸ್ ಫ್ಯಾಮಿಲಿಗೆ ಯಾವಾಗ್ಲೂ ನಾವು ಚಿರಋಣಿಯಾಗಿರ್ತೀವಿ, ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತೀವಿ. ಹಾಗೆ ಆ ಕೆಲವು ಮಾಧ್ಯಮಗಳು ಆ ವೀರ ಏನು ವಿರಾಟ್ ಅವ್ರಿಗೆ ಅಭಿನಯಿಸಿರುವಂತಹ ಸಿನಿಮಾ ರಾಯಲ್ ಸಿನಿಮಾದ ಬಗ್ಗೆ ಕೆಲವು ಆ, ಏನು ಇಲ್ಲದ ಸಲ್ಲದ ಆರೋಪಗಳು ಮಾಡ್ಕೊಂಡು ಯಶ್ ಫ್ಯಾನ್ಸ್ ಅವ್ರನ್ನ ಇಲ್ಲಿ ಎತ್ಕಟ್ಟುವಂತ ಕೆಲಸ ಏನ್ ಮಾಡ್ತಾವ್ರೆ. ಈ ಬೇರೆ ಟೈಮಲ್ಲಿ ಅಪ್ಪು ಅಪ್ಪು ಸರ್ ಫ್ಯಾನ್ಸ್ ಎತ್ತಿಟ್ಟು ಎತ್ಕಟ್ಟವ್ರೆ, ಸುದೀಪ್ ಸರ್ ಫ್ಯಾನ್ಸ್ ಎತ್ಕಟ್ಟವ್ರೆ. ಆ ತರ ಈ ತರ ಈ ಈ ಟೈಮಲ್ಲಿ ರಾಯಲ್ ಸಿನಿಮಾ ಮೇಲೆ ಆ ತರ ಎತ್ಕಟ್ಟೋದ್ ಮಾಡ್ತಾ ಕೆಲವು ಮಾಧ್ಯಮಗಳು. ಅದರಿಂದ ದಯವಿಟ್ಟು ಕನ್ನಡ ಸಿನಿಮಾ ಬಂದಾಗ ಸಪೋರ್ಟ್ ಮಾಡಿ, ಕಾಲೆಳೆಯೋ ಕೆಲಸ ಮಾಡಬೇಡಿ ಅಂತ ನೇರವಾಗಿ ಹೇಳ್ತೀವಿ. ಎಲ್ಲ ಒಳ್ಳೇದಾಗ್ಲಿ, ಸಿನಿಮಾ ಚೆನ್ನಾಗಿದೆ, ಎಲ್ಲ ಬಂದ್ ಸಿನಿಮಾ ಥಿಯೇಟರ್ ಬಂದ್ ಎಲ್ಲ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಗೆಲ್ಲಿ, ಒಳ್ಳೇದಾಗ್ಲಿ. ಜೈ ಡಿ ಬಾಸ್.